ಆಳ್ವಾಸ್ ಕನ್ನಡ ಮಾಧ್ಯಮ ಉಚಿತ ಶಿಕ್ಷಣ ಯೋಜನೆಯ ಅಡಿಯಲ್ಲಿ ಅರ್ಜಿ ಸಲ್ಲಿಸುವಂತಹ ಪ್ರಕ್ರಿಯೆ ಈಗ ಆಲ್ರೆಡಿ ಆನ್ಲೈನ್ ಮೂಲಕ ಸ್ಟಾರ್ಟ್ ಆಗಿದ್ದು, ಇದರಲ್ಲಿ 6, 7, 8, 9ನೇ ತರಗತಿಗಳಿಗೆ ವಿದ್ಯಾರ್ಥಿಗಳಿಗೆ ಪ್ರವೇಶಾತ ಅರ್ಜಿ ಆಹ್ವಾನಿಸಲಾಗಿದೆ. ಈ ಒಂದು ಅರ್ಜಿಯನ್ನು ಸಲ್ಲಿಸಿದಂತಹ ವಿದ್ಯಾರ್ಥಿಗಳಿಗೆ ದಿನಾಂಕ 2 ಮಾರ್ಚ್ 2025ರಂದು ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡುಬಿದಿರೆ ಆಳ್ವಾಸ್ ವಿದ್ಯಾಗಿರಿ ಮತ್ತು ಪುತ್ತಿಗೆ ಕ್ಯಾಂಪಸ್ ವಿವಿಧ ಬ್ಲಾಕ್ಗಳಲ್ಲಿ ಎಕ್ಸಾಮ್ಸ್ ನಡೆಯಲಿದ್ದು, ಆ ಎಕ್ಸಾಮ್ಸ್ನಲ್ಲಿ ಯಾರೆಲ್ಲ ಎಲಿಜಿಬಲ್ ಆಗ್ತಾರಲ್ಲ ಅಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಇಲ್ಲಿ ಅಡ್ಮಿಷನ್ ದೊರೆಯಲಿದೆ. ಈ ಒಂದು ಅರ್ಜಿ ಸಲ್ಲಿಸುವಂತಹ ಪ್ರಕ್ರಿಯೆಯನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಮಸ್ಕಾರ ಎಲ್ಲರಿಗೂ, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಒಂದು ಲಿಂಕನ್ನು ಕೊಟ್ಟಿರ್ತೀನಿ. ಆ ಲಿಂಕ್ನ ಮೂಲಕ ನೀವು ಡೈರೆಕ್ಟಾಗಿ ಒಂದು ವೆಬ್ಸೈಟ್ಗೆ ಬರ್ಬೋದು. ಈ ರೀತಿ ಬಂದಾದಮೇಲೆ ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಿ, ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ, ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಈ ಎಲ್ಲ ಮಾಹಿತಿಯನ್ನು ಇಲ್ಲಿ ಸೂಚನೆಗಳನ್ನು ನೀಡಿದರೆ ಇದನ್ನೆಲ್ಲ ಸರಿಯಾಗಿ ಒಂದ್ಸರಿ ಓದ್ಕೊಳ್ಳಿ. ನಿಮಗೆ ಈ ಒಂದು ಎಕ್ಸಾಮ್ಸ್ ಬಗ್ಗೆ ಗೊತ್ತಿಲ್ಲ ಅಂದರೂ ಕೂಡ ಎಲ್ಲ ಡೀಟೇಲ್ಸ್ ಇಲ್ಲಿ ತಿಳಿದು ಬರುತ್ತೆ. ಸೊ ಈ ರೀತಿಯಾಗಿ ಒಂದು ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ, ರಿಜಿಸ್ಟ್ರೇಷನ್ ಫಾರ್ಮ್ ಅಂತ. ಒಂದೇ ಫಾರ್ಮ್ ಇರೋದು ಬಹಳ ಈಸಿ ಆಗಿದೆ. ನೀವು ಆರಾಮಾಗಿ ಒಂದು 5 ನಿಮಿಷದಲ್ಲಿ ಫಿಲ್ ಮಾಡ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಬೇಸಿಕ್ ಡೀಟೇಲ್ಸನ್ನು ಕೇಳಿದೆ. ಈ ಒಂದು ಅರ್ಜಿ ಸಲ್ಲಿಸೋಕೆ ವಿದ್ಯಾರ್ಥಿಯ ಒಂದು ಆಧಾರ್ ಕಾರ್ಡ್, ತಂದೆ ತಾಯಿಯ ಆಧಾರ್ ಕಾರ್ಡ್, ಅದೇ ರೀತಿ ಒಂದು ವಿದ್ಯಾರ್ಥಿಯ ಶಾಲಾ ದೃಢೀಕರಣ ಪತ್ರ, ಅಂದರೆ ಅದರಲ್ಲಿ SATS number ಇರುತ್ತೆ, ಆ ಒಂದು ಫಾರ್ಮ್ ಬೇಕಾಗುತ್ತೆ. ಅದೇ ರೀತಿ ವಿದ್ಯಾರ್ಥಿಯ ಒಂದು ಫೋಟೋ ಬೇಕಾಗುತ್ತೆ. ಇಷ್ಟಿದ್ದರೆ ನೀವು ಒಂದು ಅಪ್ಲಿಕೇಶನ್ನ ಹಾಕ್ಬೋದು. ಫಸ್ಟಿಗೆ ವಿದ್ಯಾರ್ಥಿಯ ಹೆಸರನ್ನು ನಮೂದಿಸಿ, ಅದಾದಮೇಲೆ ಪ್ರವೇಶ ಬಯಸುವ ತರಗತಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. 6, 7, 8, 9 ಯಾವುದಿದೆಯಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ವಾಟ್ಸಪ್ ನಂಬರನ್ನು ಎಂಟರ್ ಮಾಡಿ, ನಂತರ ಪರ್ಯಾಯ ಆಲ್ಟರ್ನೇಟಿವ್ ನಂಬರನ್ನ ಇನ್ನೊಂದು ನಂಬರನ್ನು ನೀಡಬೇಕಾಗತ್ತೆ. ನಂತರ ವಿದ್ಯಾರ್ಥಿಯ ಒಂದು ಆಧಾರ್ ಸಂಖ್ಯೆನ ಎಂಟರ್ ಮಾಡಿ, SATS ನಂಬರನ್ನು ಎಂಟರ್ ಮಾಡಿ, ಅವನ ಒಂದು ಫೋಟೋನ ಅಪ್ಲೋಡ್ ಮಾಡಿ. ನಂತರ ಒಂದು ಮಗುವಿನ ಜನ್ಮ ದಿನಾಂಕನ ಎಂಟರ್ ಮಾಡಿ, ನಂತರ ಲಿಂಗ ಮೇಲ್ ಫಿಮೇಲ್ ಏನಿದೆಯಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಮೇಲ್ ಐಡಿಯನ್ನು ಒಂದು ಫಿಲ್ ಮಾಡಿ. ನಂತರ ಜಾತಿ ಯಾವುದಿದೆಯಲ್ಲ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಯಾವುದಿದೆಯಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾತೃಭಾಷೆ ಅಂತಿದೆ, ನಿಮ್ಮ ಮಗುವಿನ ಒಂದು ಮಾತೃಭಾಷೆಯನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ತಂದೆ ತಾಯಿ ಸೈನ್ಯದಲ್ಲಿ ಇರುವರೇ ಅಂತಿದೆ. ತಂದೆ ತಾಯಿ ಯಾರಾದರೂ ಸೈನ್ಯದಲ್ಲಿ ವರ್ಕ್ ಮಾಡ್ತಾ ಇದ್ದರೆ ಎಸ್ ಅಂತ ಕ್ಲಿಕ್ ಮಾಡಬೇಕಾಗುತ್ತೆ, ಇಲ್ಲ ಅಂದರೆ ನೋ ಅಂತ ಕ್ಲಿಕ್ ಮಾಡಿ. ಅದಾದಮೇಲೆ ಫಾದರ್ ನೇಮನ್ನು ಎಂಟರ್ ಮಾಡಿ. ಫಾದರ್ ಆಕ್ಯುಪಿಕೇಷನ್ ಅಂತಿದೆ, ಫಾದರ್ ಏನು ವರ್ಕ್ ಮಾಡ್ತಾರಲ್ಲ, ಅವ್ರು ಏನು ಕೆಲಸ ಮಾಡ್ತಾರಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಮದರ್ ನೇಮ್ ಮತ್ತು ಮದರ್ ಆಕ್ಯುಪಿಕೇಷನ್ ಅಂತಿದೆ, ತಾಯಿಯ ಹೆಸರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ತಾಯಿ ಏನು ವರ್ಕ್ ಮಾಡ್ತಾರಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಮೋಡ್ ಆಫ್ ಅಡ್ಮಿಷನ್ ಅಂತಿದೆ. ಮೋಡ್ ಆಫ್ ಅಡ್ಮಿಷನ್ನಲ್ಲಿ ಎರಡು ವಿಧ ನೀವು ನೋಡ್ಬೋದು, ಸ್ಪೋರ್ಟ್ಸ್ ಮತ್ತು ಕಲ್ಚರಲ್ ಅಂತ ಎರಡನ್ನು ನೀಡಿದ್ದಾರೆ. ನಿಮ್ಮ ಮಗು ಯಾವುದರಲ್ಲಿ ಇಂಟ್ರೆಸ್ಟೆಡ್ ಇದೆ ಅಥವಾ ಯಾವುದರಲ್ಲಿ ಏನಾದರೂ ಅಚೀವ್ಮೆಂಟ್ ಮಾಡಿದರೆ, ಸ್ಪೋರ್ಟ್ಸನ್ನಲ್ಲಿ ಅಥವಾ ಕಲ್ಚರಲ್ ಆ್ಯಕ್ಟಿವಿಟಿಯಲ್ಲಿ ಏನಾದರೂ ಅಚೀವ್ಮೆಂಟ್ ಮಾಡಿದರೆ ಅದನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದನ್ನು ಡಾಕ್ಯುಮೆಂಟ್ಸ್ ಕೂಡ ನೀವು ಸೆಂಡ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ, ನೋಡ್ತಾ ಇರ್ಬೋದು ನೀವು. ಅಡ್ರೆಸ್ ಅಂತ ಇದೆ, ಒಂದು ಆ ಮಗುವಿನ ಆಧಾರ್ ಕಾರ್ಡ್ನಲ್ಲಿ ಇರುವಂತೆ ಆ ಒಂದು ಅಡ್ರೆಸ್ಸನ್ನು ಇಲ್ಲಿ ಫಿಲ್ ಮಾಡಿ, ಪಿನ್ ಕೋಡನ್ನು ಎಂಟರ್ ಮಾಡಿ. ಅದಾದಮೇಲೆ ತಾಲೂಕು, ಡಿಸ್ಟಿಕ್, ಸ್ಟೇಟನ್ನು ಸೆಲೆಕ್ಟ್ ಮಾಡಿ ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಇಷ್ಟೇ ರೀ. ಇಷ್ಟು ಸಿಂಪಲಾಗಿ ನೀವು ಈ ಒಂದು ಆಳ್ವಾಸ್ ಎಜುಕೇಷನ್ ಸೊಸೈಟಿಯ ಒಂದು ಎಕ್ಸಾಮ್ಸ್ಗಳಿಗೆ ನೀವು ಅಪ್ಲೈಯನ್ನು ಮಾಡ್ಬೋದು. ಈ ಒಂದು ಸರಿಯಾಗಿ ಮಾಹಿತಿಯನ್ನು ಫಿಲ್ ಮಾಡಬೇಕಾಗತ್ತೆ. ಏನಂದರೆ ಇದನ್ನು ಇನ್ನೊಮ್ಮೆ ಅರ್ಜಿಯನ್ನು ಹಾಕಕ್ಕೆ ಬರೋಂಗಿಲ್ಲ. ಒಂದು ಮಗುವಿನ ಅರ್ಜಿ ಒಂದೇ ಸಾರಿ ಹಾಕಬೇಕಂತ ಹೇಳಿದ್ದಾರೆ. ಅದೇ ರೀತಿ ಎಡಿಟ್ ಆಪ್ಷನ್ನ ಕೂಡ ನೀಡಿಲ್ಲ. ಸೊ ನೀವು ಎಲ್ಲ ಫಿಲ್ ಆದಮೇಲೆ ಇನ್ನೊಂದು ಸಾರಿ ಸರಿಯಾಗಿ ಮಾಹಿತಿಯನ್ನು ನೀವು ಎಂಟರ್ ಮಾಡಿದಿರೋ ಇಲ್ಲೋ ಅಂತೇಳಿ ಎಲ್ಲ ಇನ್ನೊಮ್ಮೆ ಕೌಂಟರ್ ಚೆಕ್ ಮಾಡಿಕೊಂಡು ನೆಕ್ಸ್ಟ್ ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಒಂದ್ಸರಿ ಈ ಸಲ ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಿದ ಮೇಲೆ ಈ ರೀತಿಯಾಗಿ ಒಂದು ಚೆಕ್ ಬಾಕ್ಸ್ ಬರುತ್ತೆ. ಓಕೆ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಆದಮೇಲೆ ನಿಮಗೆ ಈ ಒಂದು ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ಸಬ್ಮಿಟ್ ಆದಮೇಲೆ ಒಂದು ಎಕ್ನಾಲಜ್ಮೆಂಟ್ ಬರುತ್ತೆ. ಆ ಎಕ್ನಾಲಜ್ಮೆಂಟ್ ಜೊತೆಗೆ ಪ್ರಿಂಟೌಟನ್ನು ತೆಗೆದುಕೊಂಡು ವಿದ್ಯಾರ್ಥಿಯ ಒಂದು ಆಧಾರ್ ಕಾರ್ಡ್, ತಂದೆ ತಾಯಿಯ ಆಧಾರ್ ಕಾರ್ಡ್, ವಿದ್ಯಾರ್ಥಿಯ ಒಂದು ಶಾಲಾ ದೃಢೀಕರಣ ಪತ್ರ ಇವನ್ನೆಲ್ಲ ಜೆರಾಕ್ಸ್ ಕಾಪಿನ ತೆಗೆದುಕೊಂಡು, ಅದೇ ರೀತಿ ವಿದ್ಯಾರ್ಥಿ ಏನಾದರೂ ಕಲ್ಚರಲ್ ಆ್ಯಕ್ಟಿವಿಟಿ, ಸ್ಪೋರ್ಟ್ಸ್ ಆ್ಯಕ್ಟಿವಿಟಿಯಲ್ಲಿ ಅಚೀವ್ಮೆಂಟ್ ಆಗಿದ್ದರೆ ಆ ಒಂದು ಸರ್ಟಿಫಿಕೇಟ್ಗಳನ್ನ ಜೆರಾಕ್ಸ್ ಮಾಡಿ ಈ ಒಂದು ಎಕ್ನಾಲಜ್ಮೆಂಟ್ ಕೆಳಗಡೆ ಒಂದು ಅಡ್ರೆಸ್ಸನ್ನು ನೀಡಿದ್ದಾರೆ. ಆ ಅಡ್ರೆಸ್ಗೆ ಇಲ್ಲಿ ನೋಡ್ತಾ ಇರ್ಬೋದು, ಡಾಕ್ಟರ್ ಎಂ ಮೋಹನ್ ಆಳ್ವಾ, ಅಧ್ಯಕ್ಷರು, ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ, ಮೂಡುಬಿದಿರೆ ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆ ಅಂತೇಳಿ ಈ ಒಂದು ಅಡ್ರೆಸ್ಸನ್ನು, ಪೋಸ್ಟಲ್ ಅಡ್ರೆಸ್ಸನ್ನು ನೀಡಿದ್ದಾರೆ. ಆ ಪೋಸ್ಟಲ್ ಅಡ್ರೆಸ್ಸಿಗೆ ನಿಮ್ಮ ಒಂದು ಎಲ್ಲ ಮಗುವಿನ ಡೀಟೇಲ್ಸನ್ನು ಜೆರಾಕ್ಸ್ ಕಾಪಿಗಳನ್ನು ಎನ್ವಲಪ್ನಲ್ಲಿ ಪ್ಯಾಕ್ ಮಾಡಿ ಪೋಸ್ಟ್ ಮಾಡಬೇಕಾಗತ್ತೆ. ಅವ್ರಿಗೆ ಈ ಒಂದು ಪೋಸ್ಟ್ ತಲುಪಬೇಕಾಗತ್ತೆ. ಆವಾಗ ನಿಮ್ಮ ಒಂದು ಅಪ್ಲಿಕೇಶನ್ ಸಬ್ಮಿಟ್ ಆದಂಗೆ. ಇದು ಅಪ್ಲಿಕೇಶನ್ ಸಬ್ಮಿಟ್ ಆದಮೇಲೆ 3ನೇ ತಾರೀಕು ಮಾರ್ಚ್ನಲ್ಲಿ ನಿಮ್ಮ ಒಂದು ಮಗುವಿನ ಒಂದು ಎಕ್ಸಾಮ್ಸ್ ಬರುತ್ತೆ. ಆ ಎಕ್ಸಾಮ್ಸ್ನಲ್ಲಿ ಎಲಿಜಿಬಲ್ ಆದವರು ಈ ಒಂದು ಆಳ್ವಾಸ್ ಶಿಕ್ಷಣ ಸಂಸ್ಥೆಯಲ್ಲಿ ಅಡ್ಮಿಷನ್ನ ಪಡಿತಾರೆ. ಯಾರಿಗೆಲ್ಲ ಈ ವಿಡಿಯೋ ಯೂಸ್ಫುಲ್ ಇದೆ ಅಲ್ಲ, ಅವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಅದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.